ಹಾಯ್, ನಾನು ನಿಮ್ಮ amara navali. ಮನೆಯಲ್ಲಿ ಖಾಲಿ ಕೂರೋ ಬದಲು ನಾವು ಕೆಲಸ ಮಾಡಿ ದುಡ್ಡು ಸಂಪಾದಿಸಬೇಕು ಅನ್ನೋರಿಗೆ ನನ್ನ ಈ 20+ ಐಡಿಯಾಸ್ಗಳು ತುಂಬ ಉಪಯೋಗ ಆಗುತ್ತವೆ. ನಾನು ಹೇಳೋ ಐಡಿಯಾಸ್ಗಳು ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಂಬರ್ 1, ಲೇಡೀಸ್ ಎಲ್ಲರೂ ಕೂಡ ಈಸಿಯಾಗಿ ಮನೆಯಲ್ಲೇ ಮಾಡೋದು ಏನಾದರೂ ಇದೆ ಅಂದರೆ ನಂಬರ್ 1 ಪೊಸಿಷನ್ನಲ್ಲಿರೋದು ಅದು ಸ್ಟಿಚಿಂಗ್ ಅಂತ ಹೇಳ್ಬೋದು. ಸ್ಟಿಚಿಂಗಿಂದ ನಾವು ಮನೆಯಲ್ಲೇ ಇದ್ದು ಎಲ್ಲಿಗೂ ಹೋಗದೇ ಕೂಡ ಈಸಿಯಾಗಿ ದುಡ್ಡು ಸಂಪಾದಿಸಬಹುದು. ನೀವು ಫಸ್ಟ್ ಕಲಿತ್ಕೊಂಡು ನಿಮ್ಮ ಮನೆಯವರ ಮೇಲೆ ಟ್ರೈ ಮಾಡಿ. ಹಾಗೆಯೇ ಬೇರೆಯವರಿಗೂ ಕೂಡ ನಾನು ಇದನ್ನು ಹೊಲಿದಿದ್ದೇನೆ, ನಿಮ್ಗೆ ಇಷ್ಟ ಆದರೆ ನೀವು ನನಗೆ ಕೊಡಿ ಅಂತ ಹೇಳಿ. ಅವ್ರಿಗೂ ಇಷ್ಟ ಆದರೆ ಅವರು ಇನ್ನೊಬ್ರಿಗೆ ಹೇಳ್ತಾರೆ. ಹೀಗೆ ಒಬ್ಬರಿಂದೊಬ್ಬರಿಗೆ ನೀವು ಸ್ಟಿಚ್ ಚೆನ್ನಾಗಿ ಮಾಡ್ತೀರಾ ಅಂತ ಗೊತ್ತಾದರೆ ಎಲ್ಲರೂ ನಿಮ್ಮ ಹತ್ರನೇ ಕೊಡ್ತಾರೆ. ಆಗ ನೀವು ಇದರಿಂದ ಕೂಡ ನೀವು ದುಡ್ಡು ಅರ್ನ್ ಮಾಡ್ಬೋದಲ್ವಾ? Number 2, beauty parlour. Beauty parlour ಕೂಡ ಸ್ಟಿಚಿಂಗ್ ಆಗೇನೆ. ಇದು ಕೂಡ ನಾವು ಮನೆಯಲ್ಲೇ ಒಂದು ರೂಮಿನಲ್ಲಿ ಅರೇಂಜ್ ಮಾಡ್ಕೋಬಹುದು. ನಿಮಗೆ ಇಷ್ಟ ಇದ್ದರೆ ಬ್ಯೂಟಿಷಿಯನ್ ಕೋರ್ಸ್ ಕಲ್ತ್ಕೊಂಡು ಬ್ಯೂಟಿ ಪಾರ್ಲರ್ ಇಡಿ. ಬ್ಯೂಟಿ ಪಾರ್ಲರಿಂದ ಕೂಡ ನಮಗೆ ಒಳ್ಳೆಯ ಇನ್ಕಮ್ ಬರುತ್ತೆ, ಲೇಡೀಸ್ ಎಲ್ಲರಿಗೂ ಕೂಡ. ನಂಬರ್ 3, ನಾವು ಮನೆಯಲ್ಲೇ ಇದ್ದು ಈಸಿಯಾಗಿ ಮಾಡಬಹುದಾದದ್ದು ಚಟ್ನಿ ಉಪ್ಪಿನಕಾಯಿ ಬಿಸ್ನೆಸ್. ಮನೆಯಲ್ಲಿ ಖಾಲಿ ಇರೋ ಮಹಿಳೆಯರೆಲ್ಲರೂ ಏನಾದರೂ ಮಾಡಬೇಕು, ಸ್ವಂತವಾಗಿ ದುಡಿಬೇಕು ಅಂದುಕೊಳ್ಳೋರು ಇದನ್ನು ಮಾಡಬಹುದು. ನಾವು ರುಚಿಯಾಗಿ ಹೈಜಿನಿಕ್ಕಾಗಿ ಮಾಡ್ತೀವಿ ಅಂದ್ಕೊಳ್ಳಿ, ಯಾರೂ ಕೂಡ ಬಿಡಲ್ಲ. ಸದ್ಯಕ್ಕೆ ಈ ಬಿಸ್ನೆಸ್ಗೆ ಭಾಳನೇ ಡಿಮ್ಯಾಂಡ್ ಇದೆ ಮಾರ್ಕೆಟಲ್ಲಿ. ನಂಬರ್ 4, ಚಟ್ನಿ ನಂತರ ಏನಾದರೂ ಬಿಸ್ನೆಸ್ ಮಾಡ್ಬೋದು ಅಂದರೆ ಪುಡಿಗಳು. ನೀವು ಉಪ್ಪಿನಕಾಯಿ ಜೊತೆ ಪುಡಿಗಳನ್ನು ಕೂಡ ಮಾಡಿ ಮಾರಬಹುದು. ಈ ಪುಡಿಗಳಿಂದ ಕೂಡ ದುಡ್ಡು ಬರುತ್ತೆ. ಏನಾದರೂ ಹೊಸದಾಗಿ ಮಾಡಿ. ಅದೇನೆಂದರೆ ನುಗ್ಗೆ ಸೊಪ್ಪಿನ ಪುಡಿ. ಇವಾಗ ಎಲ್ಲರೂ ಹೆಲ್ತ್ ಮೇಲೆ ಜಾಸ್ತಿನೇ ದೃಷ್ಟಿ ಇಟ್ಟುಕೊಂಡಿರ್ತಾರೆ. ಆದ್ದರಿಂದ ಯಾರು ಮಾಡದೇ ಇರೋದು ನೀವು ಟ್ರೈ ಮಾಡಿ. ಓಕೆ. ನಂಬರ್ 5, ನೀವು ಮನೆಯಲ್ಲೇ ಇದ್ದು ಮಾಡೋ ಇನ್ನೊಂದು ಬಿಸ್ನೆಸ್ ಅಂದರೆ ಬೇಕಿಂಗ್. ಬೇಕಿಂಗಿಗೆ ಕೂಡ ಇವಾಗ ಭಾಳ ಒಳ್ಳೆಯ ಡಿಮ್ಯಾಂಡ್ ಇದೆ. ಬೇಕ್ರಿ ಐಟಮ್ಸ್ ಎಲ್ಲ ಕೂಡ ನೀವು ಮನೆಯಲ್ಲೇ ಸ್ವಲ್ಪ ಸ್ವಲ್ಪನೇ ಮಾಡಿ ಮಾರಬಹುದು. ಇನ್ನೂ ಏನು ಅಂದರೆ ಕೇಕ್ಸ್. ಕೇಕ್ಸ್ಗೆ ಇವಾಗ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋದೇ ಅಲ್ವಾ?
ಪ್ರತಿ ಫಂಕ್ಷನ್ಗೂ ಪ್ರತಿಯೊಬ್ಬರೂ ಕೇಕ್ ಕಟ್ ಮಾಡ್ತಾರೆ. ಇದಕ್ಕೋಸ್ಕರ ನೀವು ಬೇಕ್ರಿ ಏನೂ ಇಡಬೇಕಾಗಿಲ್ಲ, ಮನೆಯಲ್ಲಿ ಈಸಿಯಾಗಿ ಮಾಡಿಕೊಳ್ಳೋ ಬಿಸ್ನೆಸ್ ಇದು. ಭಾಳ ಜನ ಎಷ್ಟು ಗ್ರೋ ಆಗ್ತಾ ಇದ್ದಾರೆ ಗೊತ್ತಾ? ಹೋಮ್ ಮೇಡ್ ಕೇಕ್ ಮಾಡಿ ನೀವು ಇದನ್ನೊಮ್ಮೆ ಟ್ರೈ ಮಾಡಿ, ಇದರಿಂದ ಭಾಳನೇ ಇನ್ಕಮ್ ಮಾಡ್ಬೋದು ಅಲ್ವಾ? ನಂಬರ್ 6, ಮನೆಯಲ್ಲೇ ಇದ್ದು ಮಾಡೋ ಇನ್ನೊಂದು ಬಿಸ್ನೆಸ್ ಅಂದರೆ ಸೋಪ್ ಬಿಸ್ನೆಸ್. ಸೋಪ್ ನಾವು ಮನೆಯಲ್ಲೇ ತಯಾರಿಸಿ ಮಾರಬಹುದು. ಇವಾಗ ಎಲ್ಲರೂ ಕೂಡ ನ್ಯಾಚುರಲ್ ಯಾವುದೋ ಅದರ ಮೇಲೆ ಜಾಸ್ತಿ ದೃಷ್ಟಿ ಹಾಯಿಸುತ್ತಿದ್ದಾರೆ. ನ್ಯಾಚುರಲ್ ಆಗಿ ಮನೆಯಲ್ಲೇ ನಾವು ಸೋಪ್ ಮಾಡಿ ಮಾರಬಹುದು. ಇದರ ಕುರಿತು ನೀವು ಬೇಕು ಅಂದರೆ ಒಂದು ಸತಿ ಗೂಗಲ್ನಲ್ಲಿ ಚೆಕ್ ಮಾಡಿ. ಇಂಟ್ರೆಸ್ಟ್ ಇರೋರು ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ತಯಾರು ಮಾಡಿ ಮಾರಿ. ನಾವು ಈಸಿಯಾಗಿ ಇದರಿಂದ ಕೂಡ ದುಡ್ಡು ಸಂಪಾದಿಸಬಹುದು. Number 7, shampoo. Organic shampoo ಇವಾಗ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಹೇರ್ ಫಾಲ್ ಪ್ರಾಬ್ಲಮ್ಸ್ ಇದೆ ಅಲ್ವಾ? ಇದಕ್ಕೋಸ್ಕರ ನೀವು ಸೀಗೆಕಾಯಿ ಪುಡಿ, ಅಂಟುವಾಳ ಪುಡಿ ಮಾಡಿ ಮಾರ್ಬೋದು. ಭಾಳ ಜನ ಇದರಿಂದ ಕೂಡ ದುಡ್ಡು ಸಂಪಾದಿಸುತ್ತಿದ್ದಾರೆ. ನಂಬರ್ 8, ಮನೆಯಲ್ಲೇ ಇದ್ದು ಬ್ಯೂಟಿ ಪ್ರಾಡಕ್ಟ್ಸ್ ಕೂಡ ಸೆಲ್ ಮಾಡ್ಬೋದು. ಇದು ಕೂಡ ಜಾಸ್ತಿ ಜನ ಏನಂದರೆ ಬ್ಯೂಟಿಗೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. ಇದು ಕೂಡ ನಾವು ಸೆಲ್ ಮಾಡ್ಬೋದು. ನಂಬರ್ 9 ಬಂದುಬಿಟ್ಟು ಹೋಮ್ ಫುಡ್ಸ್. ನಿಮಗೆ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಇದೆ, ಇವೆಲ್ಲ ಮಾಡ್ತೀವಿ ಅಂದ್ಕೊಳ್ಳೋರು ಹೋಮ್ ಫುಡ್ಸ್ ಸ್ಟಾರ್ಟ್ ಮಾಡಿ. ಸ್ನ್ಯಾಕ್ಸ್ ಐಟಮ್ಸ್ ಇಲ್ಲ ನಮ್ಮ ಟ್ರೆಡಿಷ್ನಲ್ ಅಡುಗೆಗಳು ಏನಾದರೂ ಕೂಡ ಸ್ಟಾರ್ಟ್ನಲ್ಲಿ 1-2 ಸ್ಟಾರ್ಟ್ ಮಾಡಿ. ಹಾಗೇನೆ ಸ್ವಲ್ಪ ಜನಕ್ಕೆ ಟೇಸ್ಟ್ ತೋರಿಸಿ, ಸ್ವಲ್ಪ ಮಾರಿಬಿಡಿ. ಅದಾದಮೇಲೆ ಪಬ್ಲಿಕ್ಕಿಂದ ರೆಸ್ಪಾನ್ಸ್ ಏನು ಬರುತ್ತೋ ಆಗ ನೀವು ಎಕ್ಸ್ಟ್ರಾ ಫುಡ್ನ ನೀವೇ ಮಾಡ್ಕೋಬೋದು. ಯಾವುದು ಆ್ಯಡ್ ಮಾಡ್ಬೋದು. ನಾವು ಮಾಡೋ ಐಟಮ್ಸ್ ರುಚಿಯಾಗಿ ಕ್ವಾಲಿಟಿಯಾಗಿದ್ದರೆ ತಪ್ಪದೇ ಒಳ್ಳೆ ರೀಚ್ ಬರುತ್ತೆ. ನಿಮಗೆ ಇದರಲ್ಲಿ ಯಾವುದು ಇಂಟ್ರೆಸ್ಟ್ ಇದೆಯೋ ಅದನ್ನೇ ಟ್ರೈ ಮಾಡಿ. ನಂಬರ್ 10, ಇನ್ನೊಂದು ಬಿಸ್ನೆಸ್ ಅಂದರೆ ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ಸೀರೆಗಳು ಮತ್ತು ನೈಟಿಗಳು, ಲೆಗಿಂಗ್ಸು, ವೇಲು, ಹೀಗೆ ಏನೋ ಒಂದು ಸ್ವಲ್ಪ ಸ್ವಲ್ಪನೇ ನಮ್ಮ ಸುತ್ತಮುತ್ತಲಿರೋರಿಗೆ ಸೇಲ್ ಮಾಡ್ಬೋದು. ಇದರಿಂದ ಕೂಡ ನಾವು ದುಡ್ಡು ಅರ್ನ್ ಮಾಡ್ಬೋದು. Number 11, home tuition. ನಾವು ಓದ್ಕೊಂಡು ಕೂಡ ಹೊರಗಡೆ ಜಾಬ್ ಮಾಡೋಕ್ಕೆ ಹೋಗದೇ ಇರೋ ಪರಿಸ್ಥಿತಿಯಲ್ಲಿ ಕೆಲವು ಜನ ಇರ್ತಾರಲ್ಲ, ಅಂಥವ್ರು ಕೂಡ ಟ್ಯೂಷನ್ ಹೇಳ್ಬೋದು. ಒಂದು 10 ಮಂದಿ ಮಕ್ಕಳಿಗೆ ಟ್ಯೂಷನ್ ಹೇಳಿದ್ರು ಕೂಡ ನಮಗೆ ಒಳ್ಳೆ ಇನ್ಕಮ್ ಇರುತ್ತೆ. ಅಷ್ಟೇ ಅಲ್ಲದೆ ಆನ್ಲೈನ್ ಟ್ಯೂಷನ್ ಕೂಡ ಹೇಳ್ಬೋದು.
ನಂಬರ್ 12, ಇನ್ನೊಂದು ಒಳ್ಳೆಯ ಕೆಲಸ ಏನಂದರೆ ಜೂಟ್ ಬ್ಯಾಗ್ಸ್. ಜೂಟ್ ಬ್ಯಾಗ್ಗಳನ್ನು ಇವಾಗ ಭಾಳ ಜನ ಯೂಸ್ ಮಾಡ್ತಾರೆ. ಜೂಟ್ ಬ್ಯಾಗ್ಗಳನ್ನು ನಾವು ಮನೆಯಲ್ಲೇ ತಯಾರಿಸಬಹುದು. ನಮಗೆ ಬೇಕು ಅಂದರೆ ಕಲಿಸೋಕೆ ಸೆಂಟರ್ಸ್ಗಳು ಇರ್ತವೆ, ಅಲ್ಲಿ ಹೋಗಿ ಕಲಿತು ನಾವೇ ಮಾಡಿ ಮಾರ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇವೆಲ್ಲ ಮಾಡಿ. ನಂಬರ್ 13, ಇನ್ನೊಂದು ಈಸಿಯಾಗಿ ಮನೆಯಲ್ಲೇ ಇದ್ದು ಮಾಡೋದು ಏನಂದರೆ ಬ್ಯಾಂಗಲ್ಸ್, ಅಂದರೆ ಥ್ರೆಡ್ ಬ್ಯಾಂಗಲ್ಸ್. ಇವಾಗ ಭಾಳನೇ ಟ್ರೆಂಡಿಂಗ್ನಲ್ಲಿವೆ. ಥ್ರೆಡ್ ಬ್ಯಾಂಗಲ್ಸ್ ನಾವು ಮನೆಯಲ್ಲೇ ಮಾಡಿ ಮಾರ್ಬೋದು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಂಗಲ್ಸ್ ತಯಾರಿಸಿ, ಹಾಗೆಯೇ ಆ್ಯಕ್ಸೆಸರೀಸ್, ಹ್ಯಾಂಡ್ ಕ್ರಾಫ್ಟ್ಸ್ ಏನಾದರೂ ಕೂಡ ಮಾಡಿ ನೀವು ಆನ್ಲೈನ್ನಲ್ಲಿ ಅಂದರೆ ಅಮೆಜಾನ್, ಫ್ಲಿಪ್ಕಾರ್ಟ್, ಮೀಶೋ ಇವುಗಳಲ್ಲಿ ಕೂಡ ನಾವು ಮಾರ್ಬೋದು. ನಿಮಗೇನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ಮಾಡ್ತೀರಾ ಅಂತಾದರೆ ಯೂಟ್ಯೂಬ್ನಲ್ಲಿ ಚೆಕ್ ಮಾಡಿ, ಹೇಗೆಲ್ಲ ಸೆಲ್ ಮಾಡ್ಬೋದು ಅಂತ ಅದರಲ್ಲಿ ಹೇಳಿರ್ತಾರೆ. ನಂಬರ್ 14, ಇನ್ನೊಂದು ಈಸಿಯಾಗಿ ಮಾಡೋದು ಏನಂದರೆ ರಬ್ಬರ್ ಬ್ಯಾಂಡ್ಸ್. ಇದು ಕೂಡ ಒಂದು ಒಳ್ಳೆ ಬಿಸ್ನೆಸ್. ಹೇರ್ ಕ್ರಂಚಸ್ ಮಾಡಿ ಮಾರ್ಬೋದು, ಆನ್ಲೈನಲ್ಲಿ ಕೂಡ ಮಾರ್ಬೋದು, ಇಲ್ಲ ಲೋಕಲ್ ಮಾರ್ಕೆಟ್ನಲ್ಲಿ ಕೂಡ ಇದಕ್ಕೆ ಭಾಳ ಡಿಮ್ಯಾಂಡ್ ಇದೆ. ಹಾಗೆಯೇ ಹೇರ್ ಆ್ಯಕ್ಸೆಸರೀಸ್ ಏನಾದರೂ ಡಿಫ್ರೆಂಟಾಗಿ ಇದ್ದರೆ, ಯೂನಿಕ್ಕಾಗಿ ನೀವು ಮಾಡ್ತೀರಾ ಅಂದರೆ ಇದು ಕೂಡ ನೀವು ಯೂಟ್ಯೂಬ್ನಲ್ಲಿ ಕಲ್ತ್ಕೊಂಡು ಮನೆಯಲ್ಲೇ ಮಾಡಿ ಮಾರ್ಬೋದು. ಇದಕ್ಕೂ ಭಾಳ ಡಿಮ್ಯಾಂಡ್ ಇದೆ ಇವಾಗ. ನಂಬರ್ 15, ಇನ್ನೊಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಅಂದರೆ ಹ್ಯಾಂಡ್ಮೇಡ್. ನಮಗಿವಾಗ ಎಂಗೇಜ್ಮೆಂಟ್ಗೆ, ಬರ್ತ್ಡೇಗೆ, ಏನಾದರೂ ಸ್ಪೆಷಲ್ ಒಕೇಶನ್ಸ್ಗೆ ಹೀಗೆ ಡಿಫ್ರೆಂಟಾಗಿ ಹ್ಯಾಂಡ್ ಕ್ರಾಫ್ಟ್ಸ್ ಐಟಮ್ಸ್ ಮಾಡಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಕೂಡ ಭಾಳನೇ ಡಿಮ್ಯಾಂಡ್ ಇದೆ. ಇದು ಯೂನಿಕ್ ಆಗಿರುತ್ತೆ, ಯಾರೂ ಮಾಡೋಲ್ಲ. ಅದಕ್ಕೆ ಇಂತಹದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇದಕ್ಕೆ ಒಳ್ಳೆ ಫ್ಯೂಚರ್ ಇರುತ್ತೆ. ರೆಜಿನ್ ಆರ್ಟ್ ಇಲ್ಲ ಥ್ರೆಡ್ನ ಎಂಬ್ರಾಯ್ಡ್ರಿ. ಕೆಲವರು ಗಂಡ ಹೆಂಡತಿ ಎಂಗೇಜ್ಮೆಂಟ್ಗೋಸ್ಕರ ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ನೋಡಿ. ಇವೆಲ್ಲದಕ್ಕೂ ನಮಗೆ ಆನ್ಲೈನ್ ಕ್ಲಾಸಸ್ ಇರ್ತವೆ. ಮಾಡಬೇಕು ಅಂದುಕೊಂಡ್ರೆ ಕಲ್ತುಕೊಳ್ಳಿ. ನಂಬರ್ 16, ಇನ್ನೊಂದು ಅಂದರೆ ನಿಮಗೆ ಮೆಹಂದಿ ಚೆನ್ನಾಗಿ ಹಾಕೋಕ್ಕೆ ಬರುತ್ತೆ ಅಂದರೆ ಇದು ಕೂಡ ಭಾಳ ಒಳ್ಳೆಯ ಟ್ಯಾಲೆಂಟ್ ಗೊತ್ತಾ? ನೀವು ಇದನ್ನು ಕೂಡ ಮಕ್ಕಳಿಗೆ ಹಾಗೇನೇ ಮದುವೆ ಮನೆಯಲ್ಲಿ ಹಾಕೋಕ್ಕೆ ಕರೆದರೆ ಹೋಗಿ ಹಾಕಿದರೆ ಅದರಿಂದಲೂ ದುಡ್ಡು ಮಾಡಬಹುದು. ಇನ್ನೊಂದು ಅಂದರೆ ನೀವು ಒಳ್ಳೆಯ ಹೇರ್ ಸ್ಟೈಲಿಸ್ಟ್ ಅಂದ್ಕೊಳ್ಳಿ.
ಒಳ್ಳೆಯ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಮಾಡೋಕ್ಕೆ ಬಂದರೆ, ಮಕ್ಕಳಿಗೆ ಫಂಕ್ಷನ್ಗೆ ಹೀಗೆ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದರೆ ಭಾಳನೇ ಡಿಮ್ಯಾಂಡ್ ಇದೆ ಅಲ್ವಾ? ನಿಮಗೂ ಈ ಟ್ಯಾಲೆಂಟ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ತಪ್ಪದೇ ಇದನ್ನು ಯೂಸ್ ಮಾಡಿಕೊಳ್ಳಿ. ನಂಬರ್ 17, ಇನ್ನೊಂದು ಭಾಳನೇ ಒಳ್ಳೆಯ ಬಿಸ್ನೆಸ್ ಐಡಿಯಾ ಅಂದರೆ ಮೊಳಕೆ ಕಾಳುಗಳು. ಇವಾಗ ಭಾಳ ಜನನ್ನ ನೋಡ್ತೀರಲ್ಲ, ಚಿಕ್ಕ ಚಿಕ್ಕ ಪ್ಯಾಕೆಟ್ನಲ್ಲಿ ಹಾಕಿ ಸೇಲ್ ಮಾಡ್ತಾ ಇರ್ತಾರೆ. ಇದಂತೂ ಭಾಳನೇ ಈಸಿಯಾಗಿ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಕೂಡ ಇಲ್ಲದೇನೆ, ಜಾಸ್ತಿ ಕಷ್ಟ ಕೂಡ ಇಲ್ಲದೇನೆ ಒಳ್ಳೆ ಇನ್ಕಮ್ ಅಂತೂ ಬರುತ್ತೆ. ಇವಾಗ ಜನರಿಗೆ ಹೆಲ್ತ್ ಕಾನ್ಸಿಯಸ್ ಭಾಳನೇ ಹೆಚ್ಚಾಗಿದೆ. ಆದರೆ ಟೈಮ್ ಇಲ್ಲದೆ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕೆ ಆಗದೆ ಹೀಗೆ ಹೊರಗಡೆ ತಗೊಂಡು ತಿನ್ನೋರೇ ಹೆಚ್ಚು. ರಾಗಿ ಗಂಜಿ ಜೊತೆ ಕೂಡ ಮೊಳಕೆ ಕಾಳು ಹಾಕಿಕೊಂಡು ತಿನ್ನೋರನ್ನು ನಾನು ಭಾಳನೇ ನೋಡಿದ್ದೀನಿ. ನೀವು ಮಾಡಬೇಕು ಅಂದುಕೊಂಡ್ರೆ ಸ್ಟಾರ್ಟ್ ಮಾಡಿ. ನಂಬರ್ 18, ಇನ್ನೊಂದು ಬಿಸ್ನೆಸ್ ಅಂದರೆ ಮಿಲ್ಕ್. ಮಿಲ್ಕ್ ಪ್ರಾಡಕ್ಟ್ಸ್ ಮಾರೋದು ಕೂಡ ಭಾಳನೇ ಒಳ್ಳೆಯ ಬಿಸ್ನೆಸ್. ಅದರಲ್ಲಿ ಅತೀ ಮುಖ್ಯವಾಗಿ ವಿಷಯ ಹೇಳಬೇಕಂದ್ರೆ ಮನೆಯಲ್ಲೇ ಮಾಡಿದ ಹೈಜಿನಿಕ್ ತುಪ್ಪಗೆ ಭಾಳನೇ ಡಿಮ್ಯಾಂಡ್ ಇದೆ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಇದು ಕೂಡ ಟ್ರೈ ಮಾಡಿ. ನಂಬರ್ 19, ಇನ್ನೊಂದು ಒಳ್ಳೆಯ ಬಿಸ್ನೆಸ್ ಐಡಿಯಾ ಅಂದರೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಬಿಸ್ನೆಸ್. ಭಾಳ ಜನಕ್ಕೆ ಪ್ರಾಫಿಟ್ ಅಂತೂ ಇರುತ್ತದೆ. ಒಂದು ವೇಳೆ ನೀವು ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈ ಬಿಸ್ನೆಸ್ ಕೂಡ ಶುರು ಮಾಡಬಹುದು. ನೀವು ಇದರಲ್ಲಿ ಯಾವುದು ಮಾಡೋಕ್ಕಾಗುತ್ತೆ, ಯಾವುದು ಚೆನ್ನಾಗಿ ಅನಿಸುತ್ತೆ, ಅದೇ ಮಾತ್ರ ಸೇಲ್ ಮಾಡಿ ಸಂಪಾದನೆ ಮಾಡಬಹುದು. ನಂಬರ್ 20, ಚಿಕ್ಕ ಕಿರಾಣಿ ಅಂಗಡಿ. ಚಿಕ್ಕ ಕಿರಾಣಿ ಅಂಗಡಿ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. ನೀವು ಇನ್ವೆಸ್ಟ್ ಮಾಡೋಕ್ಕಾಗುತ್ತೆ ಅಂದರೆ ದೊಡ್ಡದಾಗಿಯೇ ಸ್ಟಾರ್ಟ್ ಮಾಡಿ. ಕಿರಾಣಿ ಅಂಗಡಿಯಲ್ಲಿ ಕೂಡ ಭಾಳನೇ ಒಳ್ಳೆಯ ಪ್ರಾಫಿಟ್ ಇದೆ, ನಮಗೆ ವೇಸ್ಟ್ ಕೂಡ ಆಗೋಲ್ಲ. ಇನ್ನೊಂದು ಅಂದರೆ ಜೆರಾಕ್ಸ್ ಶಾಪ್ ಇಟ್ಕೋಬೋದು. ನಿಮ್ಮ ಏರಿಯಾದಲ್ಲೇ ಎಲ್ಲೂ ಜೆರಾಕ್ಸ್ ಶಾಪ್ ಇಲ್ಲ ಅಂದರೆ ಇಟ್ಕೊಳ್ಳಿ. ಇನ್ನು ಕಿರಾಣಿ ಅಂಗಡಿಯಲ್ಲೇ ಜೆರಾಕ್ಸ್ ಶಾಪ್ ಇಟ್ಕೋಬಹುದು. ನಂಬರ್ 22, ದೊಡ್ಡದಾಗಿ ಏನೂ ಮಾಡೋಕ್ಕಾಗಲ್ಲ, ಜಾಸ್ತಿ ದುಡ್ಡು ಹಾಕೋಕ್ಕೂ ಆಗಲ್ಲ ಅಂದರೆ ಮನೆಯಲ್ಲೇ ಏನೋ ಒಂದು ಚಿಕ್ಕದಾಗಿ ಮಾಡೋಣ ಅಂದುಕೊಳ್ಳೋರಿಗೆ ಪೇಪರ್ ಬ್ಯಾಗ್ಸ್ಗಳು ಇಲ್ಲ ಪೇಪರ್ ಕವರ್ ಕೂಡ ಮನೆಯಲ್ಲೇ ಮಾಡಿ ನಾವು ಸೇಲ್ ಮಾಡಬಹುದು. ಇಲ್ಲ ಅಂದರೆ ಅಂಗಡಿಯವ್ರಿಗೆ ಕೇಳಿದರೆ ಅವರೇ ನಿಮಗೆ ಆರ್ಡ್ರ್ ಕೊಡ್ತಾರೆ. ಯಾವ ಸೈಜ್ ಬೇಕು ಅಂತ ಹೇಳ್ತಾರೋ ಆ ಸೈಜ್ ಮಾಡಿ ದುಡ್ಡು ಮಾಡಬಹುದು. ಇನ್ನೊಂದು ಬಿಸ್ನೆಸ್ ಐಡಿಯಾ ಏನಂದರೆ ಕ್ಯಾಂಡಲ್ಸ್ ಮೇಕಿಂಗ್. ಇವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ಯಾಂಡಲ್ಸ್ಗೆ ಭಾಳನೇ ಜಾಸ್ತಿ ಕ್ರೇಜ್ ಇದೆ ಅಲ್ವಾ? ನೀವು ಮನೆಯಲ್ಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ನಿಮ್ಮ ಸ್ಟೈಲ್ ಯೂಸ್ ಮಾಡಿಕೊಂಡು ಯೂನಿಕ್ಕಾಗಿ ಏನಾದರೂ ಕ್ಯಾಂಡಲ್ಸ್ ಮಾಡಬೇಕಂದ್ರೆ ಮಾಡಿ, ಭಾಳನೇ ಒಳ್ಳೆಯ ಇನ್ಕಮ್ ಇದೆ ಇದರಲ್ಲಿ.
24. Last but not the least, ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮನೆಯಲ್ಲೇ ಇದ್ದು ಮಾಡೋದು ಏನಾದರೂ ಇದೆ ಅಂದರೆ ಅದು ಒಂದು ಯೂಟ್ಯೂಬ್. ನಿಮ್ಮ ಹತ್ತಿರ ಮೊಬೈಲ್ ಒಂದು ಇದ್ದರೆ ಸಾಕು, ಚೆನ್ನಾಗಿ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಶೇರ್ ಮಾಡಿದರೆ ಅದರಿಂದಲೂ ದುಡ್ಡು ಮಾಡಬಹುದು. ಇದರಲ್ಲಿ ನಿಮಗೆ ಏನಾದರೂ ಉಪಯೋಗ ಆಗೋದು ಇದ್ದರೆ ಮಾಡಿ ದುಡ್ಡು ಸಂಪಾದಿಸಿ ಸಿಸ್ಟರ್ಸ್. ಓಕೆ.